ಹಾಯ್ ಸರ್ ಅಂದರೆ ಇವಾಗ ಆಗಲೇ ವಿಷಯ ಗೊತ್ತಾಯಿತು ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ್ ಸ್ಟೋರಿ ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಸರ್ ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತೂ ನಾನು ಇದುವರೆಗೂ ಸರ್ ನಾನು ನಿಜವಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣ ಮಾಡಿರ್ತೀನಿ ಅಂದರೆ ಬಟ್ ಬಾಬಿನ ಮೇಲೂ ಹಣ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುಗೆ ನಿನ್ನ ಇದನ್ನ ನಿನ್ನ ಮದ್ವೆ ಬಿಟ್ಬಿಟ್ಟು ನನ್ನ ಜೊತೆ ಮಾತು ಯಾವತ್ತೂ ಹೇಳಿಲ್ಲ ಯಾ ತುಂಬ ಸತಿ ಹೇಳಿದ್ದೀನಿ ಸರ್ ಅದನ್ನು ನೀವು ಅವನು ಕೇಳ್ಬೋದು ಯಾರನ್ನಾದರೂ ಕೇಳ್ಬೋದು ದಟ್ ಇದನ್ನು ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನು ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಮ ಸೆಟ್ಟಲ್ ಆಯಿತು ಅದಕ್ಕೆ ನಿಮ್ಮ ನಮ್ಮೇಲಿ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ನನ್ನ ರಿಕ್ವೆಸ್ಟು ಸರ್ ನನ್ನ ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕೇಳೋಕಷ್ಟ ನಮ್ಮ ಮನೆಗೆ ಬಂದರೂ ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಆಗು ದಟ್ ನನ್ನೇನು ಮಾತಾಡೋಲ್ಲ ಆ ಥರ ಅವ್ರಿಗೆ ಅಂದರೆ ಗುರುದೂ ಫಸ್ಟ್ ಸಿನಿಮಾ ನಿಂಗೂ ಇಟ್ ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ದುಡ್ಡಾಗಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದರೆ ನಾನು ಯಾವುದಾದ್ರು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಹೋಗಲ್ಲ ಕಾಂಟ್ಯಾಕ್ಟ್ ಮಾಡೋಲ್ಲ ಏನು ಮಾಡಲಿಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ನೀವು ಬೈತೀರೋ ಏನೋ ಸರ್ ಐ ವಿಲ್ ಟೇಕ್ ಇಟ್ಬಿಟ್ ನಿಮ್ಗೆ ಯಾವತ್ತಾದರೂ ಸಪ್ತೊಮ್ಮೆ ಇಷ್ಟು ಕೆಟ್ಟವ್ಳಾಗೋದು ಸಾಧ್ಯನಂತ ಯಾವತ್ತಾದರೂ ಒಂದು ಸರ್ತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನನಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳತ್ತೆ ಜಸ್ಟ್ ವಾಟ್ ಮೈ ಸೈಡ್ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ನಿಮ್ಗೆ ಓಕೆ ಅಂದರೆ Yeah, he said I'll just come back to it.